ಏಪ್ರಿಲ್ ಒಂದರಿಂದ ಹಾಲಿನ ಬೆಲೆಯನ್ನು ಹೆಚ್ಚಳ ಮಾಡಿದ್ದ ಹಿನ್ನೆಲೆಯಲ್ಲಿ ಪಾವಗಡ ತಾಲೂಕು ಶಾಸಕರು ಮತ್ತು ತುಮುಲ್ ಅಧ್ಯಕ್ಷರಾದಂಥ ಎಚ್ ವಿ ವೆಂಕಟೇಶ್ ಅವರು ರಾಜ್ಯದ ಮುಖ್ಯಮಂತ್ರಿಯಾದಂಥ ಸಿದ್ದರಾಮಯ್ಯ, ಪಶು ಸಂಗೋಪನಾ ಸಚಿವರು ಮತ್ತು ಸಚಿವರಾದ ಕೆ ಎನ್ ರಾಜಣ್ಣ ಅವರಿಗೆ ಮಂಗಳವಾರ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ.
ವಿಶೇಷವಾಗಿ ನಮ್ಮ ಜಿಲ್ಲೆಯ ಜಿಲ್ಲೆಯ ಎಲ್ಲ ರೈತರು, ನಮ್ಮ ಆಡಳಿತ ಮಂಡಳಿಯ ಸದಸ್ಯರ ಪರವಾಗಿ ಸನ್ಮಾನ್ಯ ಏನು ನಾಲ್ಕು ರೂಪಾಯಿ ಬೆಲೆ ಏರಿಕೆ ಮಾಡಿದಂಥ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೂ, ಸಹಕಾರ ಸಚಿವರಾದಂಥ ಕೆ ಎನ್ ರಾಜಣ್ಣನವ್ರಿಗೂ, ಪಶುಸಂಗೋಪನೆ ಸಚಿವರಾದಂಥ ವೆಂಕಟೇಶ್ ಅವ್ರಿಗೂ ನಮ್ಮ ಜಿಲ್ಲೆಯ ಹಾಗೂ ನಮ್ಮ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರುಗಳಿಂದ ನಾ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಇದು ರೈತರಿಗೆ ನೇರವಾಗಿ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ರೈತರಿಗೋಸ್ಕರ ಪ್ರತಿ ಲೀಟರ್ಗೆ ನಾಲ್ಕು ದರವನ್ನು ಏರಿಸಿದ್ದಾರೆ. ಅದರಿಂದ ತುರ್ತು ಸಭೆಯನ್ನು ಕರೆದು ಇವತ್ತು ನಾವು ನಾಲ್ಕು ರೂಪಾಯಿ ರೇಟನ್ನು ರೈಸ್ ಮಾಡಿದ್ದೀವಿ. ಅದರ ಪ್ರಯುಕ್ತ ಜನವರಿ ಫೆಬ್ರವರಿ ತಿಂಗಳಲ್ಲಿ ತುಂಬ ಬಿಸಿಲಿರೋದ್ರ ಕಾರಣ ಹಾಲು ಶೇಖರಣೆ ಕಮ್ಮಿಯಾಗಿತ್ತು. ಆ ದೃಷ್ಟಿಯಿಂದ, ರೈತರ ದೃಷ್ಟಿಯಿಂದ ನಾವೆಲ್ಲ ಆಡಳಿತ ಮಂಡಳದ ಸಭೆಯನ್ನು ಸೇರಿ ಅವತ್ತು ಸಭೆಯಲ್ಲಿ ಎರಡು ರೂಪಾಯಿ ಹಣವನ್ನು ಅದರ ಪ್ರಯುಕ್ತ ಜನವರಿ ಫೆಬ್ರವರಿ ತಿಂಗಳಲ್ಲಿ ತುಂಬ ಬಿಸಿಲಿರೋದ್ರ ಕಾರಣ ಹಾಲು ಶೇಖರಣೆ ಕಮ್ಮಿಯಾಗಿತ್ತು. ಆ ದೃಷ್ಟಿಯಿಂದ, ರೈತರ ದೃಷ್ಟಿಯಿಂದ ನಾವೆಲ್ಲ ಆಡಳಿತ ಮಂಡಳದ ಸಭೆಯನ್ನು ಸೇರಿ ಅವತ್ತು ಸಭೆಯಲ್ಲಿ ಎರಡು ರೂಪಾಯಿ ಹಣವನ್ನು ರೈತರಿಗೆ ಎರಡು ರೂಪಾಯಿ ರೈಸ್ ಮಾಡಿದ್ವಿ. ಅದರ ಪ್ರಯುಕ್ತ ಈಗ ಎರಡು ಏನು ನಲವತ್ತೊಂಬತ್ತು ದಿವಸಕ್ಕೆ ತಿಂಗಳಿಗೆ ನಾಲ್ಕು ಕೋಟಿ ಇಪ್ಪತ್ತೊಂದು ಲಕ್ಷ ನಮಗೆ ಹೊರೆಯಾಗ್ತಾ ಇದೆ ಒಕ್ಕೂಟಕ್ಕೆ. ಹಾಗಾಗಿ ಈಗ ಸರ್ಕಾರದ ವತಿಯಿಂದ ನಾಲ್ಕು ರೂಪಾಯಿ ಹಣವನ್ನು ನೇರವಾಗಿ ರೈತರಿಗೆ ಜಮೆ ಆಗೋದ್ರ ಮುಖಾಂತರ ರೈತರಿಗೆ ಅನುಕೂಲ ಆಗ್ತಾ ಇದೆ. ನಮ್ಮ ಒಕ್ಕೂಟದ ಹಿತದೃಷ್ಟಿಯಿಂದ ನಾವು ಹಿಂದೆ ಆಡಳಿತ ಮಂಡಳಿ ಸಭೆಯಲ್ಲಿ ನಿರ್ಧಾರ ತಗೊಂಡ ಎರಡು ಪ್ರೋತ್ಸಾಹಧನವನ್ನು ಹಿಂಪಡೆದು ನಾಲ್ಕು ರೂಪಾಯಿ ಹಣವನ್ನು ರೈತರಿಗೆ ನೇರವಾಗಿ ಪಾಸ್ ಆನ್ ಮಾಡ್ತಾ ಇದ್ದೀವಿ.
ಈ ವೇಳೆ ಪಾವಗಡ ತಾಲೂಕಿನ ತುಮುಲ್ ನಿರ್ದೇಶಕರಾದ ಬೆಳ್ಳಿಬೆಟ್ಟು ಚಂದ್ರಶೇಖರ ರೆಡ್ಡಿ ಸೇರಿದಂತೆ ತುಮಕೂರು ಜಿಲ್ಲೆಯ ಎಲ್ಲ ನಿರ್ದೇಶಕರು ಹಾಜರಿದ್ದರು. ಇನ್ನು ಹಾಲಿನ ಬೆಲೆಯನ್ನು ಹೆಚ್ಚಳ ಮಾಡಿರುವುದನ್ನು ಖಂಡಿಸಿ ಪಾವಗಡ ತಾಲೂಕಿನ ಜೆಡಿಎಸ್ ಪಕ್ಷದ ಮಹಾಪ್ರಧಾನ ಕಾರ್ಯದರ್ಶಿಗಳಂತ ಸೊಗಡು ವೆಂಕಟೇಶ್ ಅವರು ಖಂಡಿಸಿ ಮಾತನಾಡಿದ್ದು ಹೀಗೆ.
ಕರ್ನಾಟಕ ಸರ್ಕಾರ ಈ ರೈತರಿಗೆ ನಾಲ್ಕು ರೂಪಾಯಿ ಸಹಾಯಧನ ಕೊಟ್ಟಿದ್ದೀವಿ ಅಂತ ಇವತ್ತು ಏಪ್ರಿಲ್ ಒಂದನೇ ತಾರೀಕು ಇವತ್ತಿಂದ ಜಾರಿಗೆ ಬರುವಂತ ಬಂದಿದೆ ಅಂತ ಈಗ ಅನೌನ್ಸ್ ಆಗಿದೆ. ನಮ್ಮ ತುಮಕೂರು ಜಿಲ್ಲಾ ತುಮುಲ್ ಅಧ್ಯಕ್ಷರು, ಪಾವಗಡ ಶಾಸಕರು, ಅವರು ಸಹ ಆಡಳಿತ ಮಂಡಳಿ ಸಭೆ ಮಾಡಿ ಸರ್ಕಾರವನ್ನು ಮತ್ತು ಸಹಕಾರ ಸಚಿವರನ್ನು, ಪಶು ಸಂಗೋಪನಾ ಇಲಾಖೆ ಸಚಿವರನ್ನ, ಇನ್ನಿತರನ್ನೆಲ್ಲ ಅಭಿನಂದಿಸಿ ನಾಲ್ಕು ರೂಪಾಯಿ ಸಹಾಯಧನ ಕೊಟ್ಟಿದ್ದೀವಿ ಅಂತ ಹರ್ಷ ವ್ಯಕ್ತಪಡಿಸಿದ್ದಾರೆ. ಇದನ್ನು ನಾನು ಖಂಡಿಸ್ತಾ ಇದ್ದೀನಿ. ಈ ಸರ್ಕಾರ ನಾಲ್ಕು ರೂಪಾಯಿ ಸಹಾಯಧನ ಎಲ್ಲಿ ಕೊಟ್ಟೈತೆ? ಗ್ರಾಹಕರ ಮೇಲೆ ನಾಲ್ಕು ರೂಪಾಯಿ ಹೊರೆ ಆಗೈತೆ. ಈಗ ಹಾಲು ಖರೀದಿ ಮಾಡೋರಿಗೆಲ್ಲ ನಾಲ್ಕು ರೂಪಾಯಿ ಬೆಲೆ ಏರಿಕೆ ಮಾಡಿದೆ. ಅದರಲ್ಲಿ ಬಡವರೆಲ್ಲ ಖರೀದಿ ಮಾಡ್ತಾರೆ, ತುಂಬ ಜನ ಬಡವರು ಖರೀದಿ ಮಾಡೋದು ತುಮುಲು ಏನು ಡೈರಿ ಹಾಲನ್ನ. ಮಧ್ಯವರ್ತಿ ಕುಟುಂಬಗಳು ಅವೇ ಜಾಸ್ತಿ ಇರೋದು, ಅವ್ರ ಮೇಲೆ ಹೊರೆ ಹಾಕ್ದಂಗೆ ಆಗೈತೆ. ಅಲ್ಲಿ ನಾಲ್ಕು ರೂಪಾಯಿ ತಕ್ಕೊಂಡು ರೈತರು ನಾಲ್ಕು ರೂಪಾಯಿ ಕೊಡೋದು, ಈ ಸಹಾಯಧನ ಹೆಂಗಾಗುತ್ತೆ? ಈ ಏನು ದನ ಕರುಗಳು ಏನು ಹಾಲು ಕೊಡುವಂಥ ಹಸುಗಳು ಸಾಕೋದಕ್ಕೇನೋ ಸಹಾಯಧನ ಕೊಟ್ಟಿದ್ದಾರೆ. ಈಗ ಏನು ಹುಲ್ಲು ಅಭಿವೃದ್ಧಿ ಮಾಡಿಕೊಂಡು ಆ ಏನು ಅವು ಅವು ಮೇವು ಬೇಕಲ್ವಾ ಹಸುಗಳಿಗೆ, ಹಾಲು ಕರೆಯೋ ಹಸುಗಳಿಗೆ ಮೇವು ಬೇಕು, ಅದನ್ನು ಅಭಿವೃದ್ಧಿ ಮಾಡೋಕ್ಕೆ ಏನು ಸಹಾಯಧನ ಕೊಟ್ಟಿದ್ದಾರೆ? ಈ ಸರ್ಕಾರ ಏನೂ ಕೊಟ್ಟಿಲ್ಲ. ಇಲ್ಲಿ ಕೊಟ್ಟು ಇಲ್ಲಿ ತಗೊಂಡು ಅಲ್ಲಿ ಕೊಡೋದು. ಇನ್ನೊಂದು ಏನಾಗಿದೆ ಅಂದರೆ, ಈ ಏನು ಈ ಆರು ತಿಂಗಳಿಂದ ಒಂದು ವರ್ಷದಿಂದ ಬೆಲೆ ಏರಿಕೆ ಮಾಡ್ತಾನೆ ಇದ್ದಾರೆ. ಈ ಆರು ತಿಂಗಳಂತೂ ವಿಪರೀತ ಬೆಲೆ ಏರಿಕೆ ಬಿಡ್ರಿ. ಈಗ ವಿದ್ಯುತ್ ಮೀಟ್ರ್ಗಳಂತೆ, ವಿದ್ಯುತ್ ಮೀಟ್ರ್ಗಳಲ್ಲಿ ಎಷ್ಟೆಷ್ಟು ಅವ್ಯವಹಾರ ಆಗಿದೆ ಅಂತ ಅಂತ ಇದ್ದಾರೆ. ಈಗ ಸ್ಟಾಂಪ್ ಡ್ಯೂಟಿ ಒಂದು ಇಪ್ಪತ್ತೈದು ರೂಪಾಯಿ ಇರೋದು ನೂರು ರೂಪಾಯಿ ಸ್ಟಾಂಪು, ನೂರು ರೂಪಾಯಿ ಇರೋದು ಐನೂರು ರೂಪಾಯಿ. ಒಂದು ಎಕರೆಗೆ ಇಷ್ಟು ಬೆಲೆ ಇದ್ದರೆ, ಒಂದು ನಿವೇಶನಕ್ಕೆ ಇಷ್ಟು ಬೆಲೆ ಇದ್ದರೆ ಅದು ಗಗನಕ್ಕೆ ಹೋಗಿದೆ ಬಿಡಿ, ಅದೆಲ್ಲ ಹೇಳೋಕ್ಕಾಗಲ್ಲ. ಅಷ್ಟೊಂದು ಪೂರ್ತಿ ಜನಗಳ ಮೇಲೆ ಹೊರೆ ಹಾಕಿದ್ದಾರೆ. ಅದ್ರ ಜೊತೆಗೆ K S R C bus ಚಾರ್ಜ್ಗಳು, ವಿದ್ಯುತ್ ಶುಲ್ಕ ಏರಿಕೆ, ಮತ್ತು ಏನು ಇವತ್ತು ಟ್ಯಾಕ್ಸ್ಗಳೆಲ್ಲ ಏರಿಕೆ, ಪೆಟ್ರೋಲ್ ದರ ಏರಿಕೆ, ಎಲ್ಲಿ G S T C S T ಏನು ಸ್ಟೇಟು ಜಿ ಎಸ್ ಟಿ ಅಂತೀವಿ ಅದನ್ನು ತುಂಬ ರೈಸ್ ಮಾಡಿಬಿಟ್ಟು ಎಲ್ಲ ಮೂಲಗಳಿಂದ ಎಲ್ಲೆಲ್ಲೇ ಹಣ ಶೇಖರಣೆ ಆಗುತ್ತೆ ಅಲ್ಲಲ್ಲೆಲ್ಲ ಹಣ ತಗೊಂಡು ಈಗ ಮೂರು ತಿಂಗಳೊಳಗಡೆ ಈ ಖಾತೆಗಳೆಲ್ಲ ಮಾಡಬೇಕಂತ, ಇನ್ನು ಗ್ರಾಮ ಪಂಚಾಯತ್ಗಳಲ್ಲೇ ಹಣ ಖಾತೆಗಳು ಮಾಡಿಕೊಡ್ತೀವಂತ ಈಗಾಗಲೇ ಅನೌನ್ಸ್ ಆಗಿದೆ. ಮಾಡೋಕ್ಕೆ ಈ ಪ್ರಚಾರನೇ ಡೈವರ್ಟ್ ಮಾಡೋದಕ್ಕೋಸ್ಕರ ಇದು ಒಂದು ತಂತ್ರಗಾರಿಕೆ ತಪ್ಪಿದ್ರೆ ಇದು ಬೆಲೆ ಏರಿ ಅವ್ರಿಗೆ ರೈತರಿಗೆ ಅನುಕೂಲ ಮಾಡಿಕೊಟ್ಟಂಗಲ್ಲ, ಸಹಾಯಧನ ಕೊಟ್ಟಂಗಲ್ಲ. ಹಂಗೇನೇ ಇದ್ರೆ ಬಡವ್ರಿಗೆ ಏನು ಸಹಾಯಧನ ಕೊಡಲಿ. ಬಿ ಪಿ ಎಲ್ ಓಲ್ಡ್ಸು ಏನು ಕಾರ್ಡ್ದಾರ್ಗೆ ಇರ್ತಾರಲ್ಲ ಅವ್ರಿಗೆಲ್ಲ ಹಾಲು ಕೊಡ್ಬೋದಲ್ಲ, ರಿಯಾಯಿತಿ ದರದಲ್ಲಿ ಕೊಡ್ಬೋದು, ಮಧ್ಯವರ್ತಿ ಕುಟುಂಬದವ್ರು ಕೊಡ್ಬೋದು. ಇದು ಏನು ಅವನ್ನ ಅಭಿನಂದಿಸಿದ್ದಾರೆ ಸರ್ಕಾರವನ್ನು, ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಏನು ತುಮುಲ್ ಅಧ್ಯಕ್ಷರು ಈಗ ಏಳು ಲಕ್ಷ ಅರವತ್ತೈದು ಸಾವಿರ ಲೀಟ್ರ್ ಹಣ ಶೇಖರಣೆ ಏನಾಗ್ತಾಯಿದೆ ಜಿಲ್ಲೆಯಲ್ಲಿ, ಇದೇನಿದ್ರು ಒಂದು ಹತ್ತು ಲ ಅವರ ಹೇಳಿದ್ದಾರೆ ಹದಿನೈದು ಲಕ್ಷ ಲೀಟ್ರು ನಾವು ಉತ್ಪಾದನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ಈಗ ಏಳು ಲಕ್ಷ ಅರವತ್ತೈದು ಸಾವಿರ ಇದೆ, ಅದು ಒಂಬತ್ತು ಲಕ್ಷಕ್ಕೆ ಬಂದರೆ ಅದು ಪುಣ್ಯ ಮಾಡ್ದಂಗೆ. ಏನು ಇವತ್ತು ನಾಲ್ಕು ಕೋಟಿಗೂ ಹೆಚ್ಚು ಏನು ನಷ್ಟ ಆಗಿದೆ ಒಂದು ಎರಡು ತಿಂಗಳಲ್ಲಿ ಅಂತ ಹೇಳ್ತಾ ಇದ್ದಾರೆ.
ಈ ನಷ್ಟನ ಇವನ್ನೆಲ್ಲ ತುಂಬಿಸೋದಕ್ಕೆ ಇದೊಂದು ವಹಿವಾಟು ಒಂದು ಏನು ತುಮುಲನ್ನ ಒಂದು ವ್ಯಾಪಾರ ಸಂಸ್ಥೆಯಾಗಿ ಮಾಡಕ್ಕೆ ಹೊರಟಿದ್ದಾರೆ ಹೊರತು ಇದು ರೈತರಿಗಾಗಲಿ ಗ್ರಾಹಕರಿಗಾಗಲಿ ಅದು ಅನುಕೂಲ ಮಾಡಬೇಕಂತ ದೊಡ್ಡ ಚಿಂತನೆ ನಡೆದಿಲ್ಲ.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಅಂತ ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.